ಹಾಯ್, ಎಲ್ಲರಿಗೂ ನಮಸ್ಕಾರ. ಒಂಟಿ ಮನೆ ರಹಸ್ಯ ಹಾಕಿ, ಒಂಟಿ ಮನೆ ರಹಸ್ಯ ಹಾಕಿ ಅಂತ ಕೇಳ್ತಾ ಇದ್ದೀರಾ. ಎಷ್ಟು ಜನ ಕೇಳಿದ್ದೀರಿ ಅಂತ ಕೌಂಟ್ ಮಾಡಿ ನಾನು ಬರೆದಿಟ್ಟಿದ್ದೀನಿ. ಎಷ್ಟು ಜನ ಕೇಳಿದ್ರಿ ಗೊತ್ತಾ? ಬರೀ 8 ಜನ ಕೇಳಿದ್ದೀರಾ ಒಂಟಿ ಮನೆ ರಹಸ್ಯ ಹಾಕಿ ಅಂತ. ಬರೀ 8 ಜನಕ್ಕೆ ನಾನು 10 ನಿಮಿಷದ ವೀಡಿಯೋ ಮಾಡೋಕ್ಕಾಗುತ್ತಾ? ನೀವೇ ಹೇಳಿ. ನನಗೆ ಪೇಮೆಂಟ್ ಬರೋದೇ ಅಪರೂಪ. ಒಂದು ವೀಡಿಯೋ 5,000 ಓಡಿದ್ರೆ ಪೇಮೆಂಟ್ ಬರುತ್ತೆ. ನನಗೆ 2 ತಿಂಗಳಿಗೋ 3 ತಿಂಗಳಿಗೋ ಪೇಮೆಂಟ್ ಬರೋದು. ಬರೀ 8 ಜನಕ್ಕೆ ನಾನು 10 ನಿಮಿಷದ ವೀಡಿಯೋ ಹಾಕೋಕ್ಕಾಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇನ್ನೊಂದೇ ಒಂದು ಸ್ಟೋರಿ ಇದೆ ನನ್ನ ತಲೆಯಲ್ಲಿ, ತಾಯಿಲ್ಲದ ತಬ್ಬಲಿಗಳು ಅಂತ. ಅದು ಒಂದನ್ನು ಒಂದು 10 ಎಪಿಸೋಡ್ ಆದರೂ ಬಿಡ್ತೀನಿ. ಒಂದು ವೇಳೆ ಯಾರು ನೋಡಿಲ್ಲ ಅಂತಂದರೆ ಇದೊಂದೇ ಸಾಕು ವಿಡಿಯೋ. ಒಂಟಿ ಮನೆ ರಹಸ್ಯಗೆ ನನಗೆ ಸಪೋರ್ಟ್ ಸಿಗಲಿಲ್ಲ. ಇವತ್ತಿನ ತಾಯಿಲ್ಲದ ತಬ್ಲಿಗಳಿಗೂ ಸಪೋರ್ಟ್ ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನಿಮಗೆ ಗೊತ್ತಿರೋ ಥರ ನನಗೆ ವೀಡಿಯೋಸು ಎಷ್ಟು ವ್ಯೂಸ್ ಬರುತ್ತೆ ಅಂತ ನಿಮಗೂ ಗೊತ್ತಲ್ವಾ? 1700, 1800. ಅದರಿಂದ ನನಗೇನು ಬರಲ್ಲ. ನಿಮ್ಮ ಹತ್ರ ಯಾಕೆ ಮುಚ್ಚು ಮರ ಇಟ್ಕೊಬೇಕು? ನೀವೆಲ್ಲ ನನ್ನ ಕುಟುಂಬ ಇದ್ದಾಗೆ. ನಿಮ್ಮ ಹತ್ರ ನಾನು ಸುಳ್ಳು ಹೇಳಲ್ಲ. ನನಗೇನು ಸಿಗಲ್ಲ ಇದರಿಂದ. 5,000 ಒಂದು ವೀಡಿಯೋ 5,000 6,000 ಓಡಿದ್ರೆ ನನಗೆ ತಿಂಗಳು ತಿಂಗಳು ಪೇಮೆಂಟ್ ಬರುತ್ತೆ. ನಮ್ಮ ವೀಡಿಯೋಸ್ ಓಡಲ್ಲ. ಆದರೂ ಮನೇಲಿ ಕೂತ್ಕೊಂಡು ಏನೋ ಬೇಜಾರು, ಸುಮ್ಮನೆ ಇದೊಂದು ಚಾನೆಲ್ ಇರಲಿ ಅಂತ ಮಾಡ್ತಿದ್ದೀನಿ. ಓಕೆ, ಇವತ್ತು ತಾಯಿಲ್ಲದ ತಬ್ಲಿಗಳು ಅಂತಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಸಪೋರ್ಟ್ ಸಿಗಲ್ಲ. ಓಕೆ.
ನಿನ್ ಜೀವನನ ನೀನೇ ನಿನ್ ಕೈಯಾರೆ ಹಾಳು ಮಾಡ್ಕೊಂತ ಇದೀಯ ಸವಿತಾ. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗು. ಹೇಳಿದ ಮಾತು ಕೇಳಲ್ಲ. ನಿಂಗೆ ಯಾವಾಗ ಬುದ್ಧಿ ಬರುತ್ತೆ? ಹಾ? ಯಾವಾಗ ಬುದ್ಧಿ ಬರುತ್ತೆ ಹೇಳು? ನಿನ್ ಗಂಡ ಬೇರೆಯವ್ರ ಮದ್ವೆ ಆದಾಗ?
ರಾಮು, ಏನು ಹಿಂಗೆ ಹೇಳ್ತಾ ಇದೀಯಾ? ಬೇರೆಯವ್ರನ್ನ?
ಹ್ಞೂ ಚಿಕ್ಕತ್ಗೆ, ಶಿವನು ಬೇರೆ ಹುಡುಗಿ ಜೊತೆ ಓಡಾಡ್ತಾವನೆ. ನಾನು ನೋಡಿದ್ದೀನಿ, ಬೈದ್ಬಿಟ್ಟು ಕರ್ಕೊಂಡ್ ಬಂದಿದ್ದೀನಿ.
ನಾನು ನಂಬಲ್ಲ, ನಾನು ನಂಬಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕು. ನನ್ನನ್ನೇ ಕೇಳವನೆ, ನಾನು ಇವಳನ್ನ ಮದ್ವೆ ಆಗ್ಬೇಕು, ಅಪ್ಪನ ಹತ್ರ ಮಾತಾಡು, ನಂಗೆ ಸವಿತಾಯಿಂದ ನೆಮ್ಮದಿ ಇಲ್ಲ ಅಂತ.
ನೋಡ್ರಮ್ಮು, ಅವನು ಬೇರೆಯವ್ರನ್ನ ಇಷ್ಟಪಟ್ಟಿರೋದ್ರಾಗ ಏನು ತಪ್ಪಿಲ್ಲ ಬಿಡಪ್ಪ, ಏನು ತಪ್ಪಿಲ್ಲ. ಇವಳ ಹತ್ರ ದುರ್ಬುದ್ಧಿ ಜಾಸ್ತಿ. ಹಾಂ, ಅವನಿಗೂ ನೋಡಿ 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 ಸಾಕಾಗ್ಬಿಟ್ಟೈತೆ. ಎಲ್ಲ ನೆಮ್ಮದಿ ಸಿಗೋ ಹತ್ರ ಹುಡ್ಕೊಂಡು ಹೋಗೋನೆ. ಇವಳೊಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಬೇರೆ ಹೆಂಗಸ್ರಿಂದ ಹೋಗೋದೇನಿತ್ತು? ಇವಳು ನ್ಯಾಯವಾಗ ಅವಳ, ನ್ಯಾಯವಾಗ ಅವಳ ಹೇಳಿ ಇವಳು. ಏನು ತಪ್ಪಿಲ್ಲ ಬಿಡು, ಮಾಡ್ಕೊಂಬರ್ಲಿ ಬಿಡು. ಇಂಥ ದುರಾಂಕಾರದ ಹೆಂಗ್ಸ್ರಕ ಬುದ್ಧಿ ಕಲಿಸ್ಬೇಕಂದ್ರೆ ಅವನ ಮದುವೆ ಮಾಡ್ಕೊಂಡೇ ಬರಬೇಕು.
ಹಂಗಂದ್ರೆ ಆತೈತಾ ಅದಕ್ಕೆ? ಹಾ, ಮದ್ವೆ ಮಾಡಕ್ಕಾತೈತಾ? ಅವರೆಲ್ಲ ಕುಣ್ದಂಗ್ ನಾವು ಕುಣಿಯಕತ್ತೈತಾ?
ನೀನೇನು ಮಾತಾಡಬೇಡ. ಇವಳಿಗೆ ನಾವು ಎಷ್ಟು ಮಾಡಿದ್ರು ನಿಯತ್ತಿಲ್ಲ, ನಿಯತ್ತಿಲ್ದೋಳಪ್ಪ ಇವಳು. ಇವಳೇನು ಕಡಿಮೆ ಆಸಾಮಿ ಅಲ್ಲ ಇವಳು, ನೋಡಕ್ಕೆ ಹಂಗಿರೋದು. ಮಾಡ್ಕೊಂಬರ್ಲಿ ಸುಮ್ಮನೆರು, ಹಂಗನ ದುರಾಂಕಾರ ಕಡಿಮೆ ಆತೈತೆ ನೋಡೋಣ. ಹ್ಞೂ, ಮಾಡ್ಕೊಂಬಂದ್ಬಿಡ್ತಾನೆ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಕೊಡೋಗೆ ಪೊಲೀಸ್ ಕಂಪ್ಲೇಂಟು ಕೊಡೋಗು, ಕೊಡೋಕೆ ಪೊಲೀಸ್ ಕಂಪ್ಲೇಂಟ್. ಯಾರು ಬೇಡ ಅಂತಂದ್ರು? ನನ್ನ ಮಗನ ನಿಮಿಷಗಳಾಗಿ ಬಿಡ್ಸ್ಕೊಂಬತ್ತೀನಿ ನಾನು ಹೋಗಿ.
ಯಾಕತ್ತೆ ಕಂಡೋರ್ ಹೆಣ್ಮಕ್ಳು ಅಂದ್ರೆ ಅಷ್ಟೊಂದು ಬೀಳ? ಮಗನಿಗೆ ನೀನೇ ಸಪೋರ್ಟ್ ಮಾಡ್ತಾ ಇದೀಯ, ಯಾಕೋ ಇಂಥ ತಪ್ಪು ಮಾಡ್ತಾ ಇದೀಯ ಅಂತ ಬೈಯೋದು ಬಿಟ್ಬಿಟ್ಟು ನೀನೇ ಸಪೋರ್ಟ್ ಮಾಡ್ತಾ ಇದೀಯಾ? ನಿನ್ನ ಹತ್ರ ಇಲ್ದಿದ್ದ ಅವಳ ಹತ್ರ ಏನೋ ಅದೇ, ಅದಕ್ಕೆ ಅವನು ಹೋಗೋನೆ. ಏನ್ ನನ್ನ ಹತ್ರ ಇದ್ದಿದ್ದು? ಏನತ್ತೆ ಕಮ್ಮಿ ಆಗೈತೆ ನಿಂಗೆ? ಎಲ್ಲನೂ ಜಾಸ್ತಿ ಅದೇ, ಗುಣ ಒಂದು ಕಮ್ಮಿ ಆಗೈತೆ ಅಷ್ಟೇ. ನಿನ್ನ ಹತ್ರ ಒಳ್ಳೆ ಗುಣ ಇದ್ದು ಎಲ್ಲಾರನ್ನೂ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ದಿದ್ರೆ ಏನಕ್ಕೆ ಅವ್ನು ಬೇರೆಯವರಿಂದ ಹೋಗ್ತಾ ಇದ್ದ? ಮನೆಗೆ ಬಂದಿದ ತಕ್ಷಣ ಗಂಡನ ಪ್ರೀತಿಯಿಂದ ಮಾತಾಡಿಸ್ಬೇಕು. ಅದು ಬೇಕು ಇದು ಬೇಕು ಗಲಾಟೆ ಮಾಡೋದಲ್ಲ. ಓ, ನಮ್ಮ ರಾಮು ಇಲ್ಲವನೇ? ಅಯ್ಯಪ್ಪ, ಇಲ್ಲೇ ಎಲ್ಲ ಮುಚ್ಚಿಕೊಂಬಿತೀನಿ ತಡಿ. ಹ್ಞೂ, ಅವ್ನು ಹೋದ್ಮೇಲೆ ಓದ್ತೀನಿ ಒಳಕ್ಕ.
ಚಿಕ್ಕತ್ಗೆ ವಿಷಯ ತಿಳಿಸ್ಬೇಕು, ತಿಳಿಸಿದ್ದೀನಿ. ಅದ್ರ ಮೇಲೆ ನಿಮ್ಮಿಷ್ಟ.
ಸರಿ ಹೋಗಪ್ಪ, ಮಾಡ್ಕೊಂಬರ್ಲಿ ಹೋಗು. ಇನ್ನೇನು ಮಾಡ್ತೀಯ ಹೋಗು. ನಮ್ಮ ಕೈಲಂತೂ ಇವಳು ದುರಾಂಕಾರ ಅಣಗ್ಸೋಕ್ಕಾಗಿಲ್ಲಪ್ಪ, ಆಗಿಲ್ಲ. ಮೆರೀತಾಳೆ ಮೆರೀತಾಳೆ ಹಂಗೆ. ಏನು ಅವ್ನು ಹೇಳಿದ್ದೆಲ್ಲ ನಿಜನೇನಾ? ನಿಜ ಆಗಿರೋದಕ್ಕೆ ಹೇಳೋದು, ನಿನ್ನಂಗೆ ಸುಳ್ಳು ಪಳ್ಳು ಹೇಳೋದಲ್ಲ ನಮ್ಮ ಮಕ್ಕಳು. ಅವನು ಯಾವತ್ತನ ಬಂದವನ? ಯಾವತ್ತನ ಬಂದವನ? ಅವನ ಬಗ್ಗೆ ಮಾತಾಡೋ ಯೋಗ್ಯತೆನೂ ನಿಂಗಿಲ್ಲ. ಸುಮ್ಮನೆ ರೇ. ಯಾಕೆ ಯಾಕಂತ ಆ ಮಗು ಬಗ್ಗೆ ಮಾತಾಡೋ ಯೋಗ್ಯತೆ ನಿಂಗಿಲ್ಲೇ ಇಲ್ಲ. ಲೇ ಸವಿತಿ, ಬಾರ ಸರೋಜಿ. ಮುಗೀತಮ್ಮ ನಿನ್ನ ಕತೆ ಮುಗೀತು. ಹ್ಞೂ, ಚಿಕ್ಕವನು ಶಿವನು ಇಬ್ಬರು ಇವಾಗ ಮಾತಾಡ್ತಾ ಇದ್ರು. ಅದ್ಯಾರ ಪಿಯಾ ಅಂತ, ಪಿಯಾನ ಮದುವೆ ಮಾಡ್ಕೊಂಬತ್ತಾನಂತೆ ಶಿವನು. ಲೇ ಪಿಯಾ, ಲೇ ಪ್ರಿಯಾ, ಏ ಪಿಯಾನೋ ಗಿಯಾನೋ ಯಾವುದೋ ಒಂದು, ಸುಮ್ಮನೆ. ಶಿವನು ಚಿಕ್ಕವನ್ ಕೇಳ್ತಾ ಇದ್ನು, ಅಣ್ಣ ನಾನು ಮದುವೆ ಆಗ್ತೀನಿ, ಅವಳು ಇಲ್ಲೇ ಇರಲಿ, ಅವಳು ಬೆಂಗಳೂರಾಗಿರೋ ಮನೆಗ್ಲಾಗ ಅವಳು ಅಲ್ಲಿ ಇರ್ಲಿ ಅಂತ ಹೇಳ್ತಾ ಇದ್ನ. ಚಿಕ್ಕವನೇನೋ ಕೇಳ್ಬೋದೇನಾ? ಚಿಕ್ಕವನ್ಗೂ ಇಷ್ಟನೇ ಶಿವನಿ ನನ್ನ ಮದುವೆ ಆಗೋದು. ನನಗೂ ಇಷ್ಟನೇ ಅಮ್ಮ. ಹ್ಞೂ, ನನಗೂ ಇಷ್ಟನೇ. ಇವಳಿಂದ ನಂಗೆ ಮುಕ್ತಿ ಸಿಕ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ. ಏನಕ್ಕಮ್ಮ ಇವಳು ಕಟ್ಕೊಂಡಾಗಿಂದ ನೆಮ್ಮದಿನೇ ಇಲ್ಲ. ಆ ಕಿವಿಗೆ ಕೇಳಿಸ್ತಾ ಇರಲಿಲ್ಲ, ಹಂಗೋ ಹಿಂಗೋ ಬಾಧ ಬಿದ್ದು ದೇವ್ರ ದಯದಿಂದ ಕಿವಿಗೆ ಕೇಳ್ಸಂಗೆ ಆಯಿತು. ಏನು ಹೊಂದ್ಕೊಂಡು ಹೋತಾಳ, ಎಲ್ಲಾರ ಮೇಲೂ ಕತ್ತಿ ಮಸಿತಾಳೆ, ಕತ್ತಿ ಮಸಿತಾಳೆ. ಎಳೆ ಮಕ್ಕಳನ್ನ ಕೂಡ ಬಿಡಲ್ಲ, ಅವ್ರ ಮೇಲೂ ಕತ್ತಿ ಮಸಿತಾಳೆ. ಏನು ಮಾಡಿ ಸಾಯೋದೇಳು? ಬೀದಿಯಾಗ ಹೋಗಿ ನಿಂತ್ಕೊಂಡು ಜಗಳ ಮಾಡಂಗಿಲ್ಲ, ಜೋರಾಗಿ ಮಾತಾಡಂಗಿಲ್ಲ. ಅಕ್ಕಪಕ್ಕ ಕೇಳಿಸ್ಕೊಂಡಿದ್ದ ಜನ ಏನು ಅನ್ಕೊಂತಾರೆ? ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದೀನಿ ಎಲ್ಲ ನೋಡ್ಕೊಂಡು. ಯಾವ ನಮ್ಮ ಮಾವನ್ ಎರಡು ಮದುವೆ ಆಗಿತ್ತು, ಇವ್ರು ಯಾರು ಎರಡು ಮದುವೆ ಮಾಡ್ಕೊಳಲ್ಲ ಅನ್ಕೊಂಡಿದ್ನಿ. ಶಿವನ್ಗೆ ಆಗೋಯ್ತು ಎರಡು ಮದುವೆ. ಆಗೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಹ್ಞೂ, ಇನ್ನೇನು ಮಾಡೋಕ್ಕಾಗಲ್ಲ, ಆಗೋಗ್ಲಿ ಬಿಡು. ಅವನು ಎಲ್ಲೋ ನೆಮ್ಮದಿ ಇರೋ ಹತ್ರ ನೆಮ್ಮದಿ ಆಗಿರ್ಲಿ. ಅವ್ನ ಪಾಡ್ಕ ಅವನು ಇಲ್ಲಿಗೆ ಬರೋದೇ ಬೇಕಾಗಿಲ್ಲ, ಬೆಂಗಳೂರಾಗೆ ಅವಳ ಜೊತೆಗೆ ಇಟ್ಕೊಳ್ಳಿ ಬಿಡು. ಏನತ್ತೆ ಕಂಡೋರ್ ಹೆಣ್ಮಕ್ಳನ್ನ ತಂದು ಹಿಂಗೆ ಗೋಳೈಕಂತ ಇದ್ರಿ? ನಾವು ಗೋಳೈಕಂತ ಇಲ್ಲಮ್ಮ ಮಹಾತಾಯಿ, ನೀನೇ ಗೋಳೈಕಂತ ಇರೋದು ನಮ್ಮನ್ನ. ಹ್ಞೂ, ನೀನೇನು ಕಡಿಮೆ ಆಸಾಮಿನ ನೀನು? ಲೇ ಗಂಟು ಮುಟ್ಟೆ ಕಟ್ಕೊಳೆ ಹೋಗೆ, ಏನು ಕಿರ್ತೀಯ ಇಲ್ಲೇ? ಹ್ಞೂ, ಯಾರಿಗೂ ಬೇಡ ನೀನು. ಇವಾಗ ಇಲ್ಲಿದ್ದು ಏನು ಪ್ರಯೋಜನ? ಹೋಗೆ ನೀನು ನಿಮ್ಮ ಮನೆಗೆ ನೀನು. ನಾನು ಮೊದಲೇ ಏನ್ರು ನನಗೆ ಈ ಮನೆಗೆ ಅಕ್ಕಿರೋದು, ಅವಳಿಗೆಲ್ಲ ಅಕ್ಕಿರೋದು. ನೋಡ್ತೇನೆ ಸರೋಜಿ, ಏನೇನೋ ಬುದ್ಧಿ ಬಂದದೇನೆ. ಗಂಡ ಇನ್ನೊಂದು ಮದುವೆ ಆತವನಂತಂದ್ರೆ ಇವಳಿಗೆ ದುರಾಂಕಾರ ಕಮ್ಮಿ ಆಗಿಲ್ಲ. ನೋಡ್ದ ಹೆಂಗ್ ಮಾತಾಡ್ತಾಳೆ. ಆಗ್ಲಿ ಆಗ್ಲಿ, ಇನ್ನೊಂದು ಮದುವೆ ಆಗ್ಲಿ. ಹ್ಞೂ, ಹೇಳ್ಬೇಕನ್ಸ್ತು ಹೇಳಿದ್ದೀನಮ್ಮ, ಅದ್ರ ಮೇಲೆ ನಿನ್ನಿಷ್ಟ, ಏನೇನೋ ಮಾಡ್ಕ. ಅವ್ರು ಪಿಸ್ ಪಿಸ ಪಿಸ್ ಪಿಸ ಅಂತವ್ರೆ. ಏನು ಇವಾಗ ಏನು ಕೇಳಿದ್ನ ಶಿಕ್ಕೋನು? ಅವ್ನ ಮೊದಲೇ ಯಾರಿಗೂ ದಿಗ್ಲು ಬೀಳಲ್ಲ, ಕೇಳಿರ್ತಾನೆ ಬಿಡು. ಹ್ಞೂ, ನಮ್ಮ ಮಾವನ್ ಕೇಳಿರ್ತಾನೆ. ಹ್ಞೂ, ಮದುವೆ ಮಾಡ್ಕೊಂಡ್ಲಿ ಅಪ್ಪ, ಹ್ಞೂ ಮಾಡ್ಬಿಡು, ಸವಿತಿ ಸರಿಲ್ಲ ಅಂತ ಹೇಳ್ತಾನೆ ಹೇಳು. ಇವಳಿಗೆ ಪಿಟಿಂಗ್ ಇಕ್ಕಿದ್ದಾಯ್ತು, ಇನ್ಯಾರ್ಕ ಇನ್ಯಾರು ಕೇಳ್ಬೇಕು ನಾನು? ಹಾಂ, ಯಾಕ ಸಿಗ್ದಕ್ಕೆಲ್ಲ ಹೇಳ್ತಾ ಇರ್ತೀನಿ ಬಿಡಿ. ನೀನು ಏನತ್ತ ಇದು ಮೋಸ? ಹಾಂ, ಏನು ಹೇಳಿ ಮೋಸ? ನಮ್ಮ ಯಜಮಾನ್ ಇಷ್ಟೊಂದು ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿರಲಿಲ್ಲ. ಈ ನಡುವೆ ತಡ್ಕೋ ಬಳಕಾಗ ಅವನೇ ನಂಗೇನೋ ಅನುಮಾನ ಇತ್ತು. ಇವಾಗ ನಿಜವೇ ಆಗೋಯ್ತು. ಏನಪ್ಪ ಮಾಡೋದು ನಾನು? ಎಲ್ಲಿಗಪ್ಪ ಹೋಗ್ಲಿ? ನಿಂತ್ಕೋ.
ಏನು ನಂಗೆ ತಲೆನೋವು ಅಷ್ಟೊತ್ತು ಮಲ್ಕೊಬೇಕು ನಾನು.
ನಾನು ನೀನು ಎಂತ ಹೇಳ್ತಾ ಇದ್ದೀನಿ, ನಿಂತ್ಕೋ.
ಏನು ಹೇಳು, ಏನು ಹೇಳಿ ಬೇಗ ಹೇಳು.
ಯಾವಳವಳು ಪಿಯಾ? ಯಾವಳವಳು? ನನ್ನನ್ನು ಬಿಟ್ಬಿಟ್ಟು ನೀನು ಅವಳನ್ನ ಮದುವೆ ಆಗ್ತಾ ಇದೀಯಾ? ಹಾಂ?
ಹೌದು, ಅವಳು ಮದುವೆ ಆಗ್ತೀನಿ ನಾನು. ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ಅವಳಂದರೆ ನನಗಿಷ್ಟ.
ನಾನೆಲ್ಲಿ ಹೋಗ್ಬೇಕು? ನನ್ನ ಮಗನೆಲ್ಲಿ ಹೋಗ್ಬೇಕು?
ನಾನೇನು ಹೇಳಿದ್ನಾ ನಿನ್ನೆಲ್ಲಾದರೂ ಹೋಗು ಅಂತ? ನಿನ್ನ ಪಾಡಕ್ಕೆ ನೀನು ಎಲ್ಲಿದೆಯೋ ಅಲ್ಲೇ ಇರೋ.
ಅಲ್ಲ, ನನಗೆ ಯಾಕೆ ಮೋಸ ಮಾಡ್ತಾ ಇದೀಯ ನೀನು? ನಾನು ಏನಂತ ತಪ್ಪು ಮಾಡಿದ್ದೀನಿ ಅಂತ ಹೇಳು. ಮಾಡಬಾರ್ದು ತಪ್ಪು ಏನು ಮಾಡಿದ್ದೀನಿ ನಾನು?
ನೋಡುವ, ನನಗೆ ನಿನ್ನ ಹತ್ರ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ನಿನ್ನ ಹತ್ರ. ಮನೆಗೆ ಬಂದಿದ ತಕ್ಷಣ ಯಾವತ್ತಾದರೂ ಒಂದು ದಿವಸನಾದರೂ ನಗ್ನಗ್ತಾ ಮಾತಾಡಿದ್ಯಾ? ಏನಾದರೂ ಒಂದೊಂದು ಜಗಳ. ಆ ಪ್ರಿಯ ಎಷ್ಟು ಚೆನ್ನಾಗಿ ಕಾಫಿ ಕುಡಿತೀರಾ, ಊಟ ಮಾಡ್ತೀರಾ, ಏನು ಎಷ್ಟು ಚೆನ್ನಾಗಿ ಅವಳು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ನನ್ನನ್ನು ಪ್ರೀತಿಯಿಂದ ನೋಡ್ಕೊತಾಳೆ. ದೇವ್ರು ನನಗೆಲ್ಲ ಕೊಟ್ಟವನೆ, ನೆಮ್ಮದಿ ಕೊಟ್ಟಿಲ್ಲ. ನನಗೆ ಎಲ್ಲಿ ನೆಮ್ಮದಿ ಸಿಗ್ತೈತೋ ನಾನು ಅಲ್ಲಿರ್ತೀನಿ.
ಆಯಿತು, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ, ತಪ್ಪಾಯ್ತು.
ಎಷ್ಟು ಸತಿ ಎಷ್ಟು ಸತಿ ತಪ್ಪಾಯಿತು ತಪ್ಪಾಯಿತು ಅಂತ ಸರಿ ಮಾಡ್ಕೊತೀನಿ ಅಂತ ತಿರುಗಿ ಅದೇ ಸುಮ್ಮನೆ ನೆಪ್ಪು ಕೇಳ್ತೀಯ ಅಷ್ಟೇ. ಅಲ್ಲ, ಬಾನು ಕೈಲಿ ನೀನು ಪಾತ್ರೆ ಉಜ್ಜೋದು, ಮನೆ ಕೆಲಸ ಮಾಡಿಸೋದು, ಒಡೆಯೋದು ಬಡಿಯೋದು ಎಲ್ಲ ಮಾಡಿದ್ಯಲ್ಲ, ನೀನೇನು ಮನುಷ್ಯಳ ನೀನು? ಮನುಷ್ಯಳ ನೀನು? ಅಜ್ಜಯಮ್ಮನ ಹೇಳ್ತಾ ಇದ್ರೆ ನನಗೆ ನಾಚಿಕೆ ಆಯಿತು. ಏನು ಬಂದಿರೋದು ನಿನಗೆ ರೋಗ? ಹಾಂ, ಎಳೆ ಮಗುಗೆ ಅಷ್ಟು ಹಿಂಸೆ ಕೊಡ್ತೀಯ ಅಂತಂದರೆ ಏನು ನಿನ್ನ ಕತೆ? ನೋಡು, ಯಾರಿಗೇನೇ ಅನ್ಲಿ, ನಾನು ಮಾತ್ರ ಪ್ರಿಯಾನ್ ಮದುವೆ ಆಗೋದಂತೂ ಗ್ಯಾರಂಟಿ. ನಿನ್ನ ಪಾಡಿಗೆ ನೀನು ಇಲ್ಲಿ ಬಿತ್ತಿರು ಆಯಿತಾ? ಇವಾಗ ಹೆಂಗಿದೆಯೋ ಹಂಗೆ ಇರು. ನನ್ನ ಮಗನಿಗೆ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು. ನಾನಿದ್ದೀನಿ ಅವನ ಪಾಲ್ಗೆ, ನಿನ್ನ ಬಾಯಿ ಮುಚ್ಕೊಂಡಿರ್ಬೇಕು. ಅವಳೇನು ಇಲ್ಲಿಗೆ ಬರಲ್ಲ.
ಓಹೋ, ಏನಪ್ಪ ಶಿವಪ್ಪ?
ಏನಮ್ಮ?
ಏನಪ್ಪ ಎಲ್ಲ ನಿರ್ಧಾರ ನೀನೇ ತಕೊಂಬಿಡಂಗಿದ್ಯಾ? ಹಾಂ, ಅವಳೇನು ಇಲ್ಲಿಗೆ ಬರಲ್ಲ, ನೀನು ಇಲ್ಲಿರು. ಏನಿದು, ಏನೇನೋ ಮಾತಾಡ್ತಾ ಇದೆಯಲ್ಲ? ಹಾಂ, ಏನು ಸಮಾಚಾರ? ಏನು ಆವಾಗ ಮದುವೆಗಿದ್ವಿ ಆಗಬೇಕು ಅಂತ ನೀನು ನಿರ್ಧಾರ ಮಾಡಿಬಿಟ್ಟಂಗಿದೆಯೇ? ಹಂಗಾದ್ರೆ ನಾವು ಯಾವ ಲೆಕ್ಕಕ್ಕೂ ಇಲ್ಲ, ನಾನು ನಿಮ್ಮಪ್ಪನು ಯಾವ ಲೆಕ್ಕಕ್ಕೂ ನಿಂಗೆ ಬೇಕಾಗೇ ಇಲ್ಲ. ನೀನು ಹೆಂಗೆ ಬೇಕಾದರೂ ಆಡ್ಬೋದು. ಹಾಂ,
ನಿಮ್ಮಿಬ್ಬರನ್ನೂ ಒಪ್ಸೋಣಮ್ಮ ನಾನು ಮದುವೆ ಆಗೋದು. ನಿಮ್ಮಿಬ್ಬರನ್ನೂ ಒಪ್ಪಿಸ್ತೀರ ನಾನು ಮದುವೆ ಆಗಕ್ಕಾಗ್ತದಾ?
ಅಲ್ಲ, ಇವಾಗ ಬೇಕಾದಷ್ಟು ದುಡ್ಡು ಬಂತು, ಬೇಕಾದಷ್ಟು ಹೆಸರು ಬಂತು. ಹಾಂ, ಹೆಸರು ಬಂದ ಮೇಲೆ ಇನ್ನು ಒಬ್ಬಳು ಸ್ಟೈಲಾಗಿರೋ ಹೆಂಡ್ತಿ ಬೇಕು ಅಂತ ಇವಾಗ ಈ ಕೆಲಸ ಮಾಡ್ತಾ ಇದೀಯ ನೀನು? ಹಾಂ?
ಹಂಗೇನಿಲ್ಲಮ್ಮ, ಹಂಗೇನಿಲ್ಲ. ಇವಳ ಹತ್ರ ಯಾಕೋ ನಂಗೆ ನೆಮ್ಮದಿ ಇಲ್ಲಮ್ಮ, ನೆಮ್ಮದಿನೇ ಇಲ್ಲ. ದಯವಿಟ್ಟು ನನ್ಗೆ ಪ್ರಿಯಾನ ಮದುವೆ ಮಾಡಿಸ್ಬಿಟ್ರಮ್ಮ, ನಾನು ಇನ್ನೇನು ಕೇಳಲ್ಲ.
ನನಗೇನು ತಿಳಿತಪ್ಪ, ನಿಮ್ಮ ಅಪ್ಪನ ಹತ್ರ ಮಾತಾಡು. ನಿಮ್ಮ ಅಪ್ಪನ ಹತ್ರ ಮಾತಾಡಿ ಈ ಹುಡುಗಿಗೇನೋ ಒಂದು ದಾರಿ ಮಾಡಿ ಆಮೇಲೆ ಆಗು ಮದುವೆ.
ಇವಳಿಗೇನು ದಾರಿ ಮಾಡೋದಮ್ಮ? ಇವಳಿಲ್ಲೇ ಬಿದ್ದಿರ್ತಾಳೆ ಹೇಳಮ್ಮ.
ಏಯ್, ಎಲ್ಲ ನೀನೇ ನಿರ್ಧಾರ ಮಾಡಬೇಡ, ನಿಮ್ಮ ಅಪ್ಪನ ಹತ್ರ ಮಾತಾಡು.
ಇವಾಗ ಅಪ್ಪನ ಹತ್ರ ನಾನು ಮಾತಾಡಲ್ಲಮ್ಮ, ನೀನು ಮಾತಾಡಮ್ಮ.
ಹ್ಞೂನಪ್ಪ, ಹ್ಞೂ ಮಾತಾಡ್ತೀನಿ ನಾನು. ನೀವು ಮಾಡ್ತಾ ಇರೋ ಗನಂದಾರಿ ಕೆಲಸಗಳಿಗೆ ನಾನು ಮುಂದೆ ನಿಂತ್ಕೊಂಡು ಮಾತಾಡ್ತೀನಿ ನಿಮ್ಮ ಅಪ್ಪನ ಹತ್ರ. ಚಪ್ಪಲಿ ತಗೊಂಡು ಮಕ ಕಿತ್ತೋವರೆಗೂ ಆಗ್ತಾನೆ ಅಷ್ಟೇ. ಇನ್ನ ಮುಂದುವರಿಯುವುದು.